Hi hello ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಕೂಡ ಒಂದು Bigboss promo update ಬಗ್ಗೆನೇ ಆ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಸೆಕೆಂಡ್ ಪ್ರೋಮೋ ಕೂಡ ರಿಲೀಸ್ ಆಗಿದೆ, ಫ್ರೈಡೇ ಸೆಕೆಂಡ್ ಪ್ರೋಮೋ. ಸೆಕೆಂಡ್ ಪ್ರೋಮೋದಲ್ಲಿ ಬಂದು ಯಾರು ಕಳಪೆ ಅನ್ನೋ ಅಂತ ಒಂದು ಟಾಪಿಕ್ ಬರುತ್ತೆ. ಅದಕ್ಕೆ ಈ ಸಲ Bigboss ಯಾವ ಥರ ಹೇಳಿದ್ದಾರೆ ಅಂತ ಹೇಳಿದ್ರೆ, Bigboss ಮನೆಯಲ್ಲಿ ಯಾರ ಪ್ರ ಪ್ರಯಾಣ ಸ್ಲೋ ಮೋಷನಲ್ಲಿ ನಡೀತಾ ಇದೆ ಅಂತ ಹೇಳಿ ಕೇಳ್ತಾರೆ. ಸೊ ಅದನ್ನು ಒಬ್ಬೊಬ್ಬರು ಹೇಳಬೇಕು. ಸೊ ಫಸ್ಟ್ ಬಂದು ಸಂಗೀತ ಅವ್ರು ಹೇಳ್ತಾರೆ, ವರ್ತೂರ್ ಸಂತೋಷ್ ಅವ್ರ ನೇಮ್ ಹೇಳ್ತಾರೆ. ನಮ್ರತಾ ಅವರು ಕೂಡ ವರ್ತೂರ್ ಸಂತೋಷ್ ಅವ್ರ ನೇಮ್ ಹೇಳಿಬಿಟ್ಟು ರೀಸನ್ ಹೇಳ್ತಾರೆ. ಏನಂದರೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ನ ತುಂಬ ಲೈಟಾಗಿ ತೊಗೊಂಡ್ರು ಅನಿಸುತ್ತೆ ಅಂತ. ಸೊ ವರ್ತೂರ್ ಸಂತೋಷ್ ಅವರು ಅದಕ್ಕೆ ರಿಪ್ಲೈ ಕೊಡ್ತಾರೆ. ಏನಂತ ಹೇಳಿದ್ರೆ, ಕ್ಯಾಪ್ಟನ್ಸಿ ಅನ್ನೋದು ಅವರ ವೈಯಕ್ತಿಕ, ಅವರು ಆಡೋದು ಬಿಡೋದು ಗೆಲ್ಲೋದು ಅವ್ರ ಅವ್ರ ಅದು ಅವರಿಷ್ಟ ಅಂತ ಹೇಳಿ ಹೇಳ್ತಾರೆ. ನೆಕ್ಸ್ಟ್ ಬಂದು ಕಾರ್ತಿಕ್ ಅವರು ವರ್ತೂರ್ ಸಂತೋಷ್ ಅವ್ರ ಹೆಸರು ಹೇಳಿಬಿಟ್ಟು ಅವ್ರೇನು ರೀಸನ್ ಕೊಡ್ತಾರೆ ಅಂತ ಹೇಳಿದ್ರೆ, ವರ್ತೂರ್ ಸಂತೋಷ್ ಅವರು ಎಲ್ಲದಕ್ಕೂ ಕೂಡ ಜನ ಉತ್ತರ ಕೊಡ್ತಾರೆ ಅಂತ ಹೇಳಿ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಕಾರ್ತಿಕ್ ಅವ್ರು ಹೇಳ್ತಾರೆ. ಸೊ ಅದಕ್ಕೆ ವರ್ತೂರ್ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಜನಕ್ಕೆ ಇಷ್ಟ ಆದರೆ ಮಾತ್ರ ನಾವು, ಹೊರಗಿನ ಜನಕ್ಕೆ ಇಷ್ಟ ಆದರೆ ಮಾತ್ರ ನಾವು ಒಳಗಡೆ ಇರೋಕ್ಕೆ ಸಾಧ್ಯ, ಅವರು ವೋಟ್ ಮಾಡಿದ್ರೆ ಮಾತ್ರ ನಾವು ಒಳಗಡೆ ಇರೋಕ್ಕೆ ಸಾಧ್ಯ ಅಂತ ಹೇಳಿ ಅದೊಂದು ಮಾತು ಹೇಳ್ತಾರೆ. ಆ್ಯಂಡ್ ಈ ಥರ ಎಲ್ಲರೂ ಹೇಳಿಬಿಟ್ಟು ಅವರೇ ಈ ವಾರದ ಕಳಪೆ ಆಗುತ್ತೆ ಅಂದರೆ ಬೇರೆ ಬೇರೆಯವರು ಒಂದೊಂದು ರೀಸನ್ ಹೇಳ್ಬೋದೇನೋ ಗೊತ್ತಿಲ್ಲ, ಬಟ್ ಪ್ರೋಮೋದಲ್ಲಿ ಇಷ್ಟೇ ತೋರಿಸಿರೋದು. ಈ ವಾರದ ಕಳಪೆ ಬಂದು ವರ್ತೂರ್ ಸಂತೋಷ್ ಅವರೇ. ವರ್ತೂರ್ ಸಂತೋಷ್ ಅವ್ರನ್ನ ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ಜೈಲಿಗೆ ಕರ್ಕೊಂಡು ಹೋದಾಗ ಅವರಲ್ಲೊಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಏನಂದರೆ, ಯಾರು ಏನೇ ಅಂದರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಈ Bigboss ಏನಿದೆ Bigbossನ ಗೆದ್ಕೊಂಡೇ ನಾನು ಆನ್ಸರ್ ಮಾಡ್ತೀನಿ, ಗೆದ್ಕೊಂಡೇ ನಾನು ಹೋಗೋದು ಅಂತ ಹೇಳಿಬಿಟ್ಟು ಅವರೊಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಓಕೆ, ನಿಮ್ಮೆಲ್ಲರಿಗೂ ಏನು ಅನಿಸುತ್ತೆ? Bigboss ಮನೆಯಲ್ಲಿ ವರ್ತೂರ್ ಸಂತೋಷ್ ಅವ್ರ ಪ್ರಯಾಣ ತುಂಬ ಸ್ಲೋ ಆಗಿ ಹೋಗ್ತಿದೆ ಅಂತ ನಿಮಗೆ ಅನಿಸುತ್ತಾ ಅಥವಾ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಅಂದರೆ Bigbossಲ್ಲಿ ಲೈಕ್ ವರ್ತೂರ್ ಸಂತೋಷ್ಗಿಂತ ಸ್ಲೋ ಆಗಿ ಯಾರ್ದಾದ್ರೂ ಪ್ರಯಾಣ ಹೋಗ್ತಾ ಇದೆಯಾ ಅಥವಾ ವರ್ತೂರ್ ಸಂತೋಷ್ ಅವ್ರದ್ದೇ ಸ್ಲೋ ಆಗಿ ಅವರ ಪ್ರಯಾಣ ಹೋಗ್ತಿರೋದಾ ಅಂತ ಹೇಳಿ ಕಮೆಂಟ್ ಮಾಡಿ. ಯಾಕಂದರೆ ನನಗೇನು ಹಂಗೆ ಅನಿಸಲ್ಲ, because ಅವ್ರಿಗೆ ಯಾಕಂದರೆ ಅವ್ರಿಗೆ ಫ್ಯಾನ್ ಬೇಸ್ ಕೂಡ ತುಂಬ ಚೆನ್ನಾಗಿದೆ. ಅವ್ರು ತುಂಬ ಚೆನ್ನಾಗಿ ಲೈಕ್ ಫ್ಯಾನ್ಸ್ ಕೂಡ ಅವ್ರಿಗೆ ತುಂಬ ಜನ ಇದ್ದಾರೆ. ಅವರು ಇವಾಗ ವೋಟ್ ವೈಸ್ ಸೇಫ್ ಸೇವ್ ಮಾಡೋದಾದರೂ ಕೂಡ ವೀಕಲ್ಲಿ ಅವ್ರು ಫಸ್ಟ್ ಟಾಪಲ್ಲೇ ಸೇವ್ ಆಗ್ತಾ ಇದ್ದಾರೆ. ಸೊ ಅವರ ಪ್ರಯಾಣ ಏನು ತುಂಬ ಸ್ಲೋ ಆಗಿಲ್ಲ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಅವ್ರು ಹೇಳಿದಾರಲ್ಲ, ನಾನು Bigboss ಗೆದ್ಬಿಟ್ಟು ಆನ್ಸರ್ ಮಾಡ್ತೀನಿ, Bigboss ಗೆದ್ಕೊಂಡೇ ಹೋಗ್ತೀನಿ ಅಂತ ಹೇಳಿ, ಏನಾಗುತ್ತಾ ಅಂತ ಹೇಳಿ ನೋಡೋಣ. ಆ್ಯಂಡ್ ಉತ್ತಮ ಬಂದು ಯಾರಿಗೆ ಸಿಕ್ಕಿದೆಯೋ ಏನೋ ಗೊತ್ತಿಲ್ಲ. ಈ ವಾರದ ಕ್ಯಾಪ್ಟನ್ ಬಂದು ತನಿಷ್ ಅವರಾಗಿದ್ದಾರೆ. ಏನು ಹೇಳೋದು, ಸೆಕೆಂಡ್ ಲೇಡಿ ಕ್ಯಾಪ್ಟನ್ ಅಂತಲೇ ಹೇಳ್ಬೋದು. ಫಸ್ಟ್ ಬಂದು ನಮ್ರತಾ ಆ್ಯಂಡ್ ಸೆಕೆಂಡ್ ಬಂದು ಇವಾಗ ತನಿಷಾ ಅವರು. ಕಂಟಿನ್ಯೂಸ್ ಆಗಿ ಎರಡು ವಾರ ಕೂಡ ಲೇಡೀಸೇ ಕ್ಯಾಪ್ಟನ್ ಆಗಿದ್ದಾರೆ. ನೋಡೋಣ ಇನ್ನು ನೆಕ್ಸ್ಟ್ ವೀಕ್ ಯಾರಾಗ್ತಾರೆ ಅಂತೇಳಿ ವೆಯ್ಟ್ ಮಾಡಿ ನೋಡಬೇಕಾಗತ್ತೆ. ಇನ್ನು ಉತ್ತಮ ಯಾರಾಗಿದ್ದಾರೋ ಏನೋ ಗೊತ್ತಿಲ್ಲ, ಅದೇನು ಪ್ರೋಮೋದಲ್ಲಿ ತೋರಿಸಿಲ್ಲ. ಇನ್ನು ಅದನ್ನು ನಾವು ಸಂಜೆ ತನಕ ವೆಯ್ಟ್ ಮಾಡಿ ನೈನ್ ತರ್ಟಿಗೆ ಶೋ ನೋಡಬೇಕಾಗತ್ತೆ. ಅಲ್ಲಿವರೆಗೂ ಈ ವಿಡಿಯೋನ ಜಾಸ್ತಿ ಜಾಸ್ತಿ ನೋಡ್ತಾ ಇರಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thank you, thank you for watching Nada Swapna Loka.